ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚಮಾರನಹಳ್ಳಿ ರಸ್ತೆಯಲ್ಲಿರುವ ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿ ಸ್ವಚ್ಚತಾ ಅಭಿಯಾನಕ್ಕೆ ಚಾಲನೆ ನೀಡಿದ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೃಷ್ಣವೇಣಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು. ಇನ್ನು ಈ ವೇಳೆ ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ ಸೇರಿದಂತೆ ಪಂಚಾಯಿತಿ ಸದಸ್ಯರು ಮಾತನಾಡಿ, ಕೊಡತಿ ಗ್ರಾಮ ಪಂಚಾಯಿತಿಯನ್ನು ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಈಗಾಗಲೇ ಪಂಚಾಯಿತಿ ವತಿಯಿಂದ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ವಿಶೇಷವಾಗಿ ಎಲ್ಲ ಗ್ರಾಮಗಳಲ್ಲಿಯೂ ಒಣಕಸ ಮತ್ತು ಹಸಿಕಸವನ್ನು ಬೇರ್ಪಡಿಸಲು ಮನೆಗಳಿಗೆ ಪಂಚಾಯಿತಿ ವತಿಯಿಂದ ಕಸದ ಬುಟ್ಟಿಗಳನ್ನು ನೀಡಿದ್ದೇವೆ. ಜೊತೆಗೆ ಪ್ರತಿದಿನ ಕಸವನ್ನು ತೆಗೆದುಕೊಂಡು ಹೋಗಲು ಜನರ ಮನೆ ಬಾಗಿಲಿಗೆ ಕಸದ ವಾಹನಗಳ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಸಾರ್ವಜನಿಕರು ಹಾಗೂ ಬಡಾವಣೆಯ ನಿವಾಸಿಗಳು ತಮ್ಮ ಮನೆಗಳಲ್ಲಿ ಶೇಖರಣೆಯಾಗುವ ಕಸವನ್ನು ರಸ್ತೆ ಬದಿಗಳಲ್ಲಿ ಹಾಕುವುದರಿಂದ ಸಾಂಕ್ರಾಮಿಕ ರೋಗಗಳು ಹರಡಲು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ತಪ್ಪದೇ ಕಸವನ್ನು ಕಸದ ವಾಹನಗಳಿಗೆ ನೀಡಿ ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಸಹಕರಿಸಿ ಎಂದರು. ಈಗಾಗಲೇ ಬ್ಲ್ಯಾಕ್ ಸ್ಪಾಟ್ಗಳನ್ನು ಗುರುತಿಸಿ ಕಸ ಹಾಕುವವರ ಮೇಲೆ 500 ರೂಪಾಯಿಯಿಂದ 5,000ವರೆಗೆ ದಂಡ ಕೂಡ ಹಾಕಲಾಗಿದೆ ಎಂದರು. ಈಗಾಗಲೇ ಸೂಲಿಕುಂಟೆ ಗ್ರಾಮ ಬಳಿಯಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಾಪಿಸಲು ಜಾಗವನ್ನು ಗುರುತಿಸಿದ್ದೇವೆ ಎಂದರು. ಮುಂದಿನ ದಿನಗಳಲ್ಲಿ ಕಸದಿಂದ ರಸ ತೆಗೆದು ಸ್ವಾವಲಂಬಿ ಪಂಚಾಯಿತಿಯಾಗಿ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಹೊರಹೊಮ್ಮುತ್ತದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಂ ಮಂಜುನಾಥ್, ಪಂಚಾಯಿತಿ ಸದಸ್ಯರಾದ ಸತೀಶ್, ರಾಮಸ್ವಾಮಿ, ನಂಜುಂಡರೆಡ್ಡಿ, ರಮೇಶ್, ಮುನಿರಾಜು, ವೀಣಾ ರವಿ, ಆಶಾ ಚಿಟ್ಟಿಬಾಬು, ನಳಿನಾಕ್ಷಿ, ಶುಭ, ಆಂತೋನಿ ಮೇರಿ, ಮಮತಾ ಮತ್ತು ಸ್ಥಳೀಯ ಮುಖಂಡರುಗಳು, ಬಡಾವಣೆಯ ನಿವಾಸಿಗಳು ಭಾಗವಹಿಸಿದ್ದರು.
ಉಳಿಸಿ, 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 ನಮ್ಮ ಗ್ರಾಮ, ನಮ್ಮ ಗ್ರಾಮ, ನಮ್ಮ ಗ್ರಾಮ, ನಮ್ಮೆಲ್ಲರ ಹೊಣೆ, ನಮ್ಮೆಲ್ಲರ ಹೊಣೆ, ನಮ್ಮೆಲ್ಲರ ಹೊಣೆ. ಉಳಿಸಿ, ಉಳಿಸಿ ಗ್ರಾಮ, ನಮ್ಮ ಗ್ರಾಮ, ಉಳಿಸಿ, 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 ನಮ್ಮ ಗ್ರಾಮ, ನಮ್ಮ ಗ್ರಾಮ.
ಉಳಿಸಿ, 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 ನಮ್ಮ ಗ್ರಾಮ.
ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಎಲ್ಲೆಲ್ಲಿ ನೋಡಿದ್ರೂ ತುಂಬ ಕಸ ಹಾಕ್ತಾಯಿದ್ರು. ಆಲ್ರೆಡಿ ನಾವೂ ಸ್ವೀಪರ್ಸ್ ನಿಲ್ಲಿಸಿ ಮತ್ತು ಗಾಡಿಗಳು ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ರೂ ಮತ್ತೆ ರಸ್ತೆ ಬದಿಯಲ್ಲಿ ತುಂಬ ಕಸ ಹಾಕ್ತಾನೆ ಇದ್ದಾರೆ. ಆದ್ರೂ ನಮ್ಮ ನೀರು ಮತ್ತು ನೈರ್ಮಲ್ಯ ಅಧ್ಯಕ್ಷರನ್ನ ಮಾಡಿ ಒಂದು ಸಮಿತಿ ಮಾಡಿದ್ವಿ. ಆ ಸಮಿತಿ ಅಧ್ಯಕ್ಷರಾಗಿ ನಾರಾಯಣಸ್ವಾಮಿ ಅವ್ರನ್ನ ಮಾಡಿದ್ವಿ. ಅವ್ರ ಸಮಿತಿಯಲ್ಲಿ ಒಂದು 7-8 ಜನ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಆ ವಾಟ್ರ್ ಮ್ಯಾನ್ಗಳು ಮತ್ತು ಸ್ವೀಪರ್ಸ್ಗಳನ್ನೆಲ್ಲ ಆ ರಸ್ತೆ ಬದಿಯಲ್ಲಿ ನೈಟು ಹಗಲು ರಾತ್ರಿ ಪಾಪ ಕಾದು ಅಲ್ಲಿಗೂ ಬ್ಲ್ಯಾಕ್ ಸ್ಪಾಟ್ಗಳೆಲ್ಲ ಇದು ಮಾಡಿದ್ರು. ಆದ್ರೂ ಮತ್ತೆ ಕಸ ತುಂಬೋಗಿದೆ. ಅದಕ್ಕೋಸ್ಕರ ನಮ್ಮ ಪಂಚಾಯಿತಿ ವತಿಯಿಂದ ಮತ್ತೆ ಕಸದ ಅಭಿಯಾನ ಅಂತ ನಾವು ಮಾಡ್ಕೊಂಡಿದ್ದೀವಿ, ಸ್ವಚ್ಛತಾ ಅಭಿಯಾನ ಅಂತ. ಅದಕ್ಕೆ ನಮ್ಮ ಸದಸ್ಯರುಗಳು, ನಮ್ಮ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರು, ಅಧಿಕಾರಿ ವೃಂದ ಎಲ್ಲ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಸಾರ್ವಜನಿಕರು ತುಂಬ ಸಪೋರ್ಟ್ ಇದ್ದಾರೆ ನಮಗೆ. ಕ್ಲೀನ್ ಮಾಡಿಸಿ ಮತ್ತು ನಾವು ನೋಡ್ಕೊತೀವಿ, ನಾವು ಜವಾಬ್ದಾರಿ ತಗೊತೀವಿ ಅಂತ ಇದ್ದಾರೆ. ಅದಕ್ಕೆ ನಾನು ಎಲ್ಲರ ಸಪೋರ್ಟಿಂದ ಈ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಎಲ್ಲರೂ ಗ್ರಾಮಸ್ಥರೇ ಆಗಲಿ, ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಎಲ್ಲ ಇವ್ರೂ ಯಾರು ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಬೇಕು. ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ ನಾವು ಮಾಡಬೇಕು, ಮಾಡೇ ಮಾಡ್ತೀವಿ ಅಂತ ನಾನು ಈ ಒಂದು ಮೀಡಿಯಾ ಮುಖಾಂತರ ಘೋಷಣೆ ಮಾಡ್ತೀನಿ.
ಈ ದಿನ ನಾವು ಕೊಡತಿ ಗ್ರಾಮ ಪಂಚಾಯತಿ ವತಿಯಿಂದ ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯತಿ ಅಭಿಯಾನ ಅಂತ ಹಮ್ಮಿಕೊಂಡಿದ್ದೀವಿ. ನಮ್ಮ ಕೊಡತಿ ಗ್ರಾಮ ಪಂಚಾಯತಿಲಿ ಕಸದ ಘಟಕ ಇಲ್ಲದೆ ಬಹಳಷ್ಟು ಪರದಾಡ್ತಾ ಇದ್ವಿ. ನಮಗೆ ಲಾಸ್ಟ್ ಟೈಮು ಅಲ್ಲಿ ಕೊಡತಿ ಗ್ರಾಮದಲ್ಲಿ ಸರ್ವೆ ನಂಬರ್ 82ರಲ್ಲಿ 2 ಎಕರೆ ನಮಗೆ ಮಂಜೂರಾಯಿತು. ಆ ಮಂಜೂರಾಗಿತ್ತು, ಏನಾಯ್ತು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಆ ಕಾಣದ ಕೈಗಳು, ಯಾರ ಹೆಸರು ಪ್ರಸ್ತಾವನೆ ಮಾಡೋದು ಬೇಡ, ಕಾಣದ ಕೈಗಳು ಏನು ಮಾಡಿದ್ರೋ ಗೊತ್ತಿಲ್ಲ, ಅಲ್ಲಿ ಲೇಔಟ್ ಆಗೋಯ್ತು. ಆಮೇಲೆ ನಾವು ಭಾಳಷ್ಟು ಪರದಾಡ್ಕೊಂಡು ಈ ದಿನ ನಾವು ಮತ್ತೆ ಈಗ ಸೂಲಿಕುಂಟೆಯಲ್ಲಿ ಗ್ರ್ಯಾಂಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ಏನೋ ಆಗಲೇ ನಮ್ಮ ಸದಸ್ಯರು ಹೇಳ್ದಂಗೆ, ನಮ್ಮ ಚಿಟ್ಟಮ್ಮ ಹೇಳಿದ್ರಾಗಲೇ, ನಾವು ಭಾಳಷ್ಟು ಹೋರಾಟ ಮಾಡಿ ಮತ್ತೆ ಸೂಲಿಕುಂಟೆ ಸರ್ವೆ ನಂಬರ್ 122ರಲ್ಲಿ ಮತ್ತೆ ಗ್ರ್ಯಾಂಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಆದಷ್ಟು ಬೇಗ ನಾವು ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಾಪನೆ ಮಾಡ್ತೀವಿ. ಅದುವರೆಗೂ ಏನು ಈ 2-3 ತಿಂಗಳು ಹಿಂದ್ಗಡೆ ನಮ್ಮಲ್ಲಿ ಸಮಿತಿಗಳನ್ನ ರಚನೆ ಮಾಡಿದ್ರು. ನನ್ನನ್ನು ನೀರು ಮತ್ತು ನೈರ್ಮಲ್ಯದ ಅಧ್ಯಕ್ಷನಾಗಿ ಮಾಡಿದ್ರು. ಆವತ್ತಿಂದನೂ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಸ್ಟೆಪ್ ತೊಗೊಂಡು ಬಂದರೆ, ಮೊದಲನೇದಾಗಿ ನಮ್ಮ ಸ್ವಚ್ಛಗಾರರಿಗೆ ಮತ್ತು ವಾಟರ್ ಮ್ಯಾನ್ಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಈ 2 ತಿಂಗಳಲ್ಲಿ ಅವರು ಸುಮಾರು ಒಂದು 65-70 ಸಾವಿರ ಫೈನ್ ಕಲೆಕ್ಟ್ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಅಲ್ಲಿ ಸೆಂಟ್ ಪ್ಯಾಟ್ರಿಕ್ ಸ್ಕೂಲ್ ಹತ್ರ ಬಹಳಷ್ಟು ಅಲ್ಲಿ ಒಂಥರ ಮಂಡೂರು, ಮಿನಿ ಮಂಡೂರು ಆಗಿತ್ತು. ಇವತ್ತಲ್ಲಿ ಕಸನೇ ಇಲ್ಲ. ರಾತ್ರೆಲ್ಲ ಕಾದು ಅವರು ಇದು ಮಾಡಿದ್ದಾರೆ. ನಾವು ಹಂತ ಹಂತವಾಗಿ ಈ ಸ್ವಚ್ಛತಾ ಅಭಿಯಾನನ ಹಮ್ಮಿಕೊಂಡಿದ್ದೇವೆ. ಇದನ್ನು ಸಾರ್ವಜನಿಕರ ಸಹಕಾರದೊಂದಿಗೆ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ನಮ್ಮ ಆಡಳಿತ ವರ್ಗ ಇದನ್ನು ಸಕ್ಸಸ್ ಮಾಡ್ತೀವಂತ ನಂಬಿಕೆ ಇದೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ದಯವಿಟ್ಟು ಕಸದ ಗಾಡಿ ಅಕಸ್ಮಾತ್ ಏನೋ ತೊಂದರೆ ಆದರೆ, ಗಾಡಿ ರಿಪೇರಿ ಆದರೆ, ಇಲ್ಲ ಅವ್ರ ಮನೆಯಲ್ಲಿ ಸಮಸ್ಯೆ ಆದರೆ ಒಂದು ದಿವಸ ಲೇಟ್ ಆಗ್ಬೋದು. ದಯವಿಟ್ಟು ಯಾರೂ ಆಚೆ ಹಾಕದೆ ಏನು 2 ದಿವಸ 3 ದಿವಸ ಇಟ್ಕೊಂಡ್ರೆ, ಆಲ್ರೆಡಿ ನಾವು ಈ ಭಾಗದಲ್ಲಿ ಆಗ್ಲೇ ಕೊಟ್ಟಿದ್ದೀವಿ ನಾವು ಹಸಿ ಕಸಕ್ಕೆ ಒಣ ಕಸಕ್ಕೆ ಬೇಸನ್ನು. ದಯವಿಟ್ಟು ಅದನ್ನು ಬೇರ್ಪಡಿಸು, ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಿ. ಒಂದು ದಿವಸ ಬರುತ್ತೆ, ಕಂಪಲ್ಸರಿ ಬರುತ್ತೆ. ದಿನ ಬಿಟ್ಟು ದಿನ ಗಾಡಿ ಬರ್ಬೇಕಂತ ಈಗೇನು ನಮ್ಮ ರಿಷಿ ಹೇಳ್ತಾ ಇದ್ದ, 2 ವಾರಕ್ಕೆ 2 ಸಲ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಈಗ ದಿನ ಬಿಟ್ಟು ದಿನ ಬರೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಹಂತಂತವಾಗಿ ನಾವು. ಯಾಕಂದ್ರೆ ಕಸ ಬಾಸೋದು ಎಲ್ಲ ಕೆಲ್ಸಕ್ಕೂ ಬರ್ತಾರೆ ಜನ, ಕಸ ಬಾಸೋಕ್ಕೆ ಯಾರೂ ಬರಲ್ಲ. ಯಾಕಂದ್ರೆ ಅದು ಗಲೀಜಪ್ಪ ಹಂಗಪ್ಪ ಅಂತಾರೆ. ನಾವು ಕಸದಲ್ಲಿ ರಸ ಮಾಡಬೇಕು ಅಂತ ನಮ್ಮ ಗ್ರಾಮ ಪಂಚಾಯತಿ ಹೊರಟಿದ್ದೀವಿ. ದಯವಿಟ್ಟು ಸಾರ್ವಜನಿಕರ ಸಪೋರ್ಟ್ ಇದ್ದರೆ, ಅವ್ರ ಸಹಕಾರ ಇದ್ದರೆ ನಾವು ಕಸದಲ್ಲಿ ರಸ ತೆಗೆದು ನಾವು ತೋರಿಸ್ತೀವಿ ಅಂತ ಹೇಳಿ ನಾವು ಪಣ ತೊಟ್ಟಿದ್ದೀವಿ. ಈ ಪಣಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಸಹಕಾರ ಇದೆ. ಸಾರ್ವಜನಿಕರು ನಮಗೆ ಸಹಕಾರ ಕೊಟ್ಟು ಬೆಂಬಲಿಸ್ಬೇಕಂತ ಕೇಳ್ತಾ ಇದ್ದೀವಿ. ಈ ದಿನದ ಏನಪ್ಪ ಈ ಸ್ವಚ್ಛತಾ ಕೊಡತಿ ಗ್ರಾಮ ಪಂಚಾಯತಿ ಅಭಿಯಾನ ಅಂತ ಹೇಳಿದ್ರೆ, ಈ ದಿನ ಶುರು ಮಾಡ್ತಾ ಇದೀವಿ. ಎಲ್ಲಿ ಬ್ಲಾಕ್ ಸ್ಪಾಟ್ಸ್ ಇದೆ ಅದನ್ನೆಲ್ಲ ಇವತ್ತು ಶುದ್ಧ ಮಾಡಿ ಒಂದು ಬೋರ್ಡ್ ಹಾಕ್ತಾ ಇದ್ದೀವಿ. ಯಾರಲ್ಲಿ ಕಸ ಹಾಕಿದ್ರೆ ಅವ್ರಿಗೆ 500 ರೂಪಾಯಿಂದ 5,000ದವರೆಗೂ ದಂಡ. 500 ರೂಪಾಯಿ ಕೊಡ್ಬೋದು, 5,000 ಹಾಕ್ಬೋದು. ಅದು ನಮ್ಮ ಮೇಲೆ, ನಮ್ಮ ಪಂಚಾಯತಿ ಸಿಬ್ಬಂದಿ ಮೇಲೆ ಡಿಪೆಂಡ್ ಆಗ್ತದೆ. ಅವರು ಕಸ ಯಾವ ಕಸ ತೊಗೊಂಬಂದು ಹಾಕ್ತಾರೆ. ಬೇಕಾಬಿಟ್ಟು ಏನಾಗ್ಬಿಟ್ಟಿದೆ ಅಂದರೆ, ಎಜುಕೇಟೆಡ್ಸು, ವಿದ್ಯಾವಂತರು ಅಂತ ಏನು ಹೇಳ್ತೀರ, ಅವರೇ ಕಸ ನಮಗೆ ಗಾಡಿ ಕೊಡ್ತಾ ಇಲ್ಲ. ಬಾಡಿಗೆ ಮನೆಗಳಾಗಿದ್ದಾವೆ. ಬಾಡಿಗೆ ಮನೆ 5ನೇ ಫ್ಲೋರು 6ನೇ ಫ್ಲೋರಲ್ಲಿ ಇರ್ತಾರೆ. ಅವ್ರು ಗಾಡಿ ಬಂದಾಗ ಗಾಡಿ 5ನೇ ಫ್ಲೋರ್ಗೆ ಹೋಗೋಕ್ಕಾಗಲ್ಲ, ಅವರು ಕೆಳಗೆ ಬರಲ್ಲ. ದಯವಿಟ್ಟು ಬಾಡಿಗೆ ಮನೆ ಮಾಲೀಕರಿಗೂ ಮತ್ತು ಮನೆ ಮಾಲೀಕರಿಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ಎಲ್ಲ ಬಾಡಿಗೆ ಜನಕ್ಕೂ, ಅವರು ನಮ್ಮ ಜನನೇ, ಅವರೆಲ್ಲ ಕೆಳಗಡೆ ಬಂದು ಕಸ ಹಾಕುವಂಥ ತಿಳುವಳಿಕೆ ಕೊಟ್ಟು ಅವರೆಲ್ಲ ಕಸ ದಯವಿಟ್ಟು ಗಾಡಿ ಕೊಟ್ಟು ಕಸ ಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡೋಣ ಅಂತೇಳಿ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಾವು ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯಿತಿ ಅಭಿಯಾನಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ನೀರು ಮತ್ತೆ ನೈರ್ಮಲ್ಯ ಸಮಿತಿ ಅಂತ ನಾವು ಮಾಡಿದ್ದೀವಿ. ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಬಾಬು ಅಣ್ಣವ್ರಿಗೆ ತುಂಬ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗಾಗಲೇ ನಾವು ಎರಡು ಸಭೆಗಳನ್ನು ತಗೊಂಡಿದ್ದೀವಿ. ಇನ್ನು ನಮ್ಮ ಈ ಕಸ ತುಂಬಾನೇ ಇರೋದ್ರಿಂದ ಅದಕ್ಕೆ ನಾವು ಯಾವ ರೀತಿಯಾದಂತಹ ಪ್ಲಾನ್ ಮಾಡ್ಕೋಬೋದು, ಯಾವ ರೀತಿ ನಾವು ಇದನ್ನ ನಿರ್ಮೂಲನೆ ಮಾಡ್ಬೋದು ಅಂತಹ ತುಂಬಾನೇ ಕೂತು ಚರ್ಚೆ ಮಾಡಿ ಆಲ್ರೆಡಿ ನಾವು ಒಂದು ತಿಂಗಳ ಹಿಂದೆನೆ ಈ ಬ್ಲ್ಯಾಕ್ ಸ್ಪಾಟ್ಸ್ ಏನಿದೆ ಅಲ್ಲೆಲ್ಲ ಹೋಗಿ ಕಸನೆಲ್ಲ ತೆಗೆದು ಬೆಳಿಗ್ಗೆ ಮುಂಜಾನೆ 5 ಗಂಟೆ ಆಗ್ಬೋದು, ರಾತ್ರಿ 8-9 ಗಂಟೆ ಆಗ್ಬೋದು, ನಮ್ಮ ಸ್ವೀಪರ್ಸ್ ಎಲ್ಲನೂ ಸಹಕಾರ ಕೊಟ್ಟು ಈ ಕಸ ಹಾಕೋರ್ನೆಲ್ಲ ರೆಡ್ ಹ್ಯಾಂಡ್ ಆಗಿ ಹಿಡಿದು ಅವ್ರಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಪ್ಲಸ್ ಏನು ಫೈನ್ ಕೂಡ ಕಲೆಕ್ಷನ್ ಮಾಡಿದ್ದಾರೆ. ಬಟ್ ಏನೇ ಮಾಡಿದ್ರು ಇನ್ನೂ ನಮಗೆ ಅದರ ನಾವೇನು ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವು ಅಷ್ಟು ರಿಸಲ್ಟ್ ನಮಗೆ ದೊರೀತಿಲ್ಲ. ಬಟ್ ಈಗ ಇನ್ನೊಂದು ಇದಕ್ಕೆ ಇನ್ನೊಂದು ಎಫೆಕ್ಟಿವ್ ಆಗಿ ನಾವು ಒಂದು ರಿಸಲ್ಟ್ ಕೊಡಬೇಕು ಅಂತ ಮತ್ತೆ ಚರ್ಚೆ ಮಾಡಿ ಇವತ್ತು ನಾವು ಈ ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಏನು ಇದು ಕಸವನ್ನ ನಿರ್ಮೂಲನೆ ಮಾಡೋದು ನಮ್ಮ ಪಂಚಾಯಿತಿಯ ಮೆಂಬರ್ಸ್ದೇ ಅಥವಾ ನಮ್ಮ ಅಧಿಕಾರಿಗಳದ್ದು ಇಷ್ಟೇ ಆಗಿರಲ್ಲ ಈ ಜವಾಬ್ದಾರಿ, ನಮ್ಮ ನಾಗರಿಕರದ್ದು ಅಷ್ಟೇ ಪಾತ್ರ ಇದೆ. ಏನ್ ನಾವು ಈ ದಿನ ನಾವು ಪ್ಲಾಸ್ಟಿಕ್ನೆಲ್ಲ ಈ ತರ ಎಲ್ಲ ಎಲ್ಲಂದ್ರೆ ಅಲ್ಲಿ ಬಿಸಾಕ್ತಾ ಇದೀವಿ. ಈ ಏನು ವರ್ಷಕ್ಕೆ 9 ಬಿಲಿಯನ್ ಪ್ಲಾಸ್ಟಿಕ್ ಅಷ್ಟು ಪ್ಲಾಸ್ಟಿಕ್ ಉತ್ಪಾದನೆ ಆಗ್ತಾ ಇದೆ. ಬಟ್ ಅದರ ಮರುಬಳಕೆ ಎಷ್ಟು ಆಗ್ತಾ ಇದೆ ಅಂದ್ರೆ ಕೇವಲ ಒಂದು 9% ಮಾತ್ರ ಆಗ್ತಾ ಇದೆ. ಸೊ ನಾವು ಇದರಲ್ಲೇ ತಿಳ್ಕೊಬೇಕು ಎಷ್ಟು ನಾವು ಭೂಮಿಗೆ ಹಾಕ್ತಾ ಇದೀವಿ ಅಂತ. ಸೊ ನಾವು ಏನು ಬರೀ ನಿರ್ಮೂಲನೆ ಮಾಡೋದು ಒಂದೇ ಅಲ್ಲ, ನಾವು ಅದನ್ನ ಟ್ರ್ಯಾಕ್ಟರ್ಸ್ ಬಂದಾಗ, ಕಸದ ಟ್ರ್ಯಾಕ್ಟರ್ಸ್ ಬಂದಾಗ ಅದನ್ನ ನಾವು ಸಪ್ರೇಟ್ ಮಾಡಿ ಅದನ್ನ ಕೊಡಬೇಕು. ಆಗ ನಾವು ಮರುಬಳಕೆ ಮಾಡಲಿಕ್ಕೆ ಮುಂದಿನ ಘಟಕಗಳಲ್ಲಿ ಅವ್ರಿಗೂ ಸಹ ಸಹಾಯ ಆಗುತ್ತೆ. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಘನ ತ್ಯಾಜ್ಯ ನಿರ್ವಹಣಾ ಘಟಕ ಇರಲಿಲ್ಲ. ಅದಕ್ಕೂ ನಾವು ಏನು ನಮ್ಮ ಬಾಡಿ ಬಂದಾಗಿಂದ ತುಂಬಾ ಹೋರಾಟ ಮಾಡಿದ್ದೀವಿ. ಅದು ಸ್ಯಾಂಕ್ಷನ್ ಕೂಡ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಘಟಕವನ್ನು ನಿರ್ಮಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಂಥ ಬ್ಲ್ಯಾಕ್ ಸ್ಪಾಟ್ಗಳು ಇರದೇ ಥರ ಅಂತ ನಾವು ನೋಡ್ಕೊಳ್ತೀವಿ. ಅದಕ್ಕೆ ತಕ್ಕಂತೆ ಸಾರ್ವಜನಿಕರು ಕೂಡ ಸಹಾಯ ಮಾಡಬೇಕು. ಆಗಲೇ ನಾವು ಕಸ ಮುಕ್ತ ಗ್ರಾಮವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ನಳಿನಾಕ್ಷಿ ಅಂತ.
ಅದು ಬರುವಾಗ ಕಾರ್ಡ್ ಕೊಡ್ತೀನಿ.
ನಮ್ಮ ಗುರಿ ಸ್ವಚ್ಛತೆಯ ಗುರಿ. ಗುರಿ ಸ್ವಚ್ಛತೆಯ ಗುರಿ.
ಹೇಳ್ಬೇಕು.
ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ.
ನಮ್ಮ ನಡೆ ಸ್ವಚ್ಛತೆಯ ಕಡೆ. ನಮ್ಮ ಗ್ರಾಮದಲ್ಲೆಲ್ಲ ತುಂಬ ಗಲೀಜಾಗ್ತಿದ್ದಾರೆ. ಸೊ ಅದು ಕ್ಲೀನ್ ಮಾಡಬೇಕು ಅಂತೆಲ್ಲ ನಾವು ಪಂಚಾಯತಿ ಮೆಂಬರು ಅಂದ್ಕೊಂಡು ಇವತ್ತು ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಮ್ಮ ಮೆಂಬರ್ ಜೊತೆ ಊರು ಜನರು ಸಹಕಾರ ಮಾಡಿದ್ರೆ ಒಂದೊಳ್ಳೆ ಕೆಲಸ ಮಾಡ್ಬೋದು.
ನಮ್ಮ ಅಧ್ಯಕ್ಷರಾದ ಕೃಷ್ಣವೇನಮ್ಮನವ್ರಿಗೆ, ನಮ್ಮ ಸ್ವಚ್ಛತಾ ಈ ಸಮಿತಿ ಅಧ್ಯಕ್ಷರಾದ ನಮ್ಮ ನಾರಾಯಣ ಸ್ವಾಮಿ ಅನ್ನೋರಿಗೆ, ಇಲ್ಲಿ ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲಿ ನೋಡಿದ್ರೂ ಕಸ ಈ ನಡುವೆ ತುಂಬ ಜಾಸ್ತಿ ಆಗ್ತಾಯಿದೆ. ಏಕೆಂದರೆ ಈಗ ಕೊಡತಿ ಗ್ರಾಮ ಪಂಚಾಯತಿಯಿಂದ ವಾರಕ್ಕೆ ಎರಡು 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 ಟೈಮು ಟ್ರ್ಯಾಕ್ಟರನ್ನು ನಮಗೆ ಬಳಸಿದ ಇದು ಕೊಟ್ರೇನು ಸಹ ಯಾರು ನಮ್ಮ ಮನೆಗಳಿಂದ ಹೋಗಿ ನಮ್ಮ ಸ್ವಯಂ ಕೃಷಿಯಿಂದ ಯಾರು ಕಸವನ್ನು ಅಲ್ಲಿ ಹಾಕ್ತಾನೆ ಇಲ್ಲ. ಯಾಕಂದರೆ ಅವ್ರಿಗೆ ಬಾಡಿಗೆ ಮನೆಯಲ್ಲಿ, ತಿರ್ಗಾ ಬಾಡಿಗೆ ಮನೆಯಲ್ಲಿ ಇರೋರಂತೂ ಅವ್ರಿಗೆ ಇನ್ಫಾರ್ಮೇಷನೇ ಕೊಡ್ತಾ ಇಲ್ಲ ಓನರ್ ಆದವರು.
ಕ್ಯಾಮ್ರಾ ನೋಡಿ ಸರ್.
ಅದರಿಂದ ಅವ್ರ ಆಫೀಸ್ ಟೈಮಲ್ಲಿ ಹೋಗ್ಬೇಕಾದ್ರೆ ಈ ಥರ ರಸ್ತೆಗಳಲ್ಲಿ ಬದಿಗಳಲ್ಲಿ ಎಲ್ಲಂದ್ರೆ ಅಲ್ಲಿ ಅವ್ರಿಗೆ ಎಲ್ಲಿ ಜಾಗ ಇಷ್ಟ ಆಗುತ್ತೋ ಅಲ್ಲಿ ಕಸ ಬ್ಯಾಗನ್ನು ಎತ್ಕೊಂಡು ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ಥರ ಮಾಡೋದ್ರಿಂದ ತಿರ್ಗಾ ಅದರಲ್ಲಿ ಕೆಲವರು ಸುಮ್ಮನೆ ಹಿಂಗೆ ವಾಕಿಂಗ್ ಮಾಡುವಾಗಲೇ, ಇದು ಮಾಡುವಾಗಲೇ, ಒಂದು ಸಿಗರೇಟ್ ಕುಡಿಯೋವಾಗಲಿ, ಈ ಥರ ಬೆಂಕಿ ಪಟ್ಟಣ ಎತ್ತಿ ಬೆಂಕಿ ಹಾಕಿ ಅಲ್ಲಿ ಹಾಕ್ತಾರೆ.
ಕ್ಯಾಮ್ರಾ ಇಲ್ಲ. ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಆ ಹೊಗೆಯಿಂದ ನಮ್ಮ ಸಾರ್ವಜನಿಕರಿಗಾಗ್ಬೋದು, ಇಲ್ಲಿ ಸುತ್ತಮುತ್ತ ಎಲ್ಲರಿಗೂ ಅಷ್ಟೇ ಭಾಳ ಇದು ಕಾಯಿಲೆಗಳಿಂದ ಎಲ್ಲ ಈ ಜಾಸ್ತಿ ಆಗ್ತಾ ಇದೆ.
ಬಿಡಿ, ಅಲ್ಲಿ ಹೋಗಿ ಹಿಡ್ಕೋರೆ ಆಗತ್ತಲ್ಲ ಅವ್ರ ಕೈಲಿ ಬಿಡಿ.
ಅದ್ರಗೋಸ್ಕರ ಇವತ್ತು ನಮ್ಮ ಕೃಷ್ಣವೇನಮ್ಮವರು ಅಧ್ಯಕ್ಷರಾದ ಕೃಷ್ಣವೇನಮ್ಮನವರು ಮತ್ತು ನಮ್ಮ ಸಮಿತಿ ಕಸದ ಸಮಿತಿಯ ಅಧ್ಯಕ್ಷರಾದ ನಮ್ಮ ಬಾಬಣ್ಣವರಿಂದ ಈಗ ಇದ್ರಿಗೆ ನಿರ್ಮೂಲನೆ ಮಾಡಬೇಕೆಂದು, ಇನ್ನು ಈ ನಮ್ಮ ಪಂಚಾಯತಿ ಎಲ್ಲರಿಗೂ ಮಾದರಿ ಆಗ್ಬೇಕೆಂದು ಇವತ್ತು ಎಲ್ಲ ಕಸವನ್ನು ತೆರಿಗೆ ಮಾಡಿ ಇವತ್ತು ನಾವು ಎಲ್ಲ ಮುಕ್ತ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕಡೆ ಸ್ವಚ್ಛತೆ ಕಡೆಯನ್ನು ಆಗಿ ನಾವು ಹೇಳ್ತಾ ಇದ್ದೀವಿ.
ಏನಿವತ್ತು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಸ ಮುಕ್ತ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಏನು ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಾದ ಮಂಜುನಾಥ್ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಕಸ ಮುಕ್ತ ಪಂಚಾಯಿತಿಗೆ ನಾವು ಒಂದು ಅಭಿಯಾನ ಕೊಟ್ಟಿದ್ದೀವಿ. ಎಲ್ಲ ಸದಸ್ಯರುಗಳು ನಾಗರಿಕರು ಕಸವನ್ನು ಕಸದ ಗಾಡಿಗೆ ಹಾಕುವುದರ ಮುಖಾಂತರ ಕಸ ಅಭಿಯಾನಕ್ಕೆ ಒಂದು ಚಾಲನೆ ಕೊಟ್ಟಿದ್ದೀವಿ. ಏನು ಈ ನಮ್ಮ ಪಂಚಾಯಿತಿ ವತಿಯಿಂದ ಸಮಿತಿಗಳಲ್ಲಿ ನೀರು ಮತ್ತು ನೈರ್ಮಲ್ಯ ಸಮಿತಿ ಅಧ್ಯಕ್ಷರಾದ ನಾನ್ಸಮಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಸ ಮುಕ್ತ ಅಭಿಯಾನಕ್ಕೆ ಒಂದು ಚಾಲನೆ ಕೊಟ್ಟಿದ್ದೀವಿ. ನಾವು ಈ ಒಂದು 5-6 ತಿಂಗಳಿಂದ ಎಲ್ಲ ಸ್ವಚ್ಛತಾಗಾರರು ಮತ್ತು ವಾಟರ್ ಮ್ಯಾನ್ಗಳು ಎಲ್ಲರೂ ರಾತ್ರಿ 12 ಗಂಟೆ, ಬೆಳಗ್ಗೆ 3 ಗಂಟೆವರೆಗೂ ಕಸ ಎಲ್ಲೆಲ್ಲಿ ಹಾಕ್ತಾಯಿದ್ದಾರೆ ಆ ಜಾಗಗಳಲ್ಲಿದ್ದು ಹಾಕೋರಿಗೆ ಫೈನ್ ಹಾಕಿದ್ದಾರೆ. ಆದ್ರೂ ಕಸ ಸ್ವಲ್ಪ ಒಂದು 30% ಕ್ಲಿಯರ್ ಆಗಿದೆ. ಆದ್ರೂ ಸಾರ್ವಜನಿಕರು ಮತ್ತೆ ಮತ್ತೆ ಎಲ್ಲ ಮನೆಗಳ ಹತ್ರನೂ ಸ್ವಚ್ಛತೆ ಗಾಡಿಗಳು ಹೋಗ್ತಾ ಇದ್ರೇನು ತಗೊಬಂದು ಎಲ್ಲನೂ ರಸ್ತೆ ಬದಿಗಳಲ್ಲಿ ಹಾಕ್ತಾ ಇದ್ದಾರೆ. ಏನು ಗಾಡಿಗಳಲ್ಲಿ ಹೋಗೋರು ಸುಮ್ಮನೆ ತಗೊಂಡು ಗಾಡಿಯಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ, ಕಾರಲ್ಲಿ ಬಂದರೆ ಕಾರಲ್ಲಿ ಹಾಕ್ತಾರೆ. ಎಲ್ಲ ವಿದ್ಯೆ ಕಲ್ತಿರೋರೇ ಈ ಥರ ಒಂದು ರಸ್ತೆ ಬದಿಗೆ ಬಂದರೆ ಮತ್ತು ಎಲ್ಲ ಮಕ್ಳಿಗೂ ಇದರಿಂದ ಕಾಯಿಲೆಗಳು ಎಲ್ಲ ಇದಾಗ್ತಾಯಿದೆ. ಒಂದು ದಿಟ್ಟ ನಿರ್ಧಾರ ತಗೊಂಡು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಕಸದ ಮುಕ್ತ ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯತಿ ಮಾಡೋದಕ್ಕೆ ಎಲ್ಲ ಸದಸ್ಯರುಗಳು, ಎಲ್ಲ ನಮ್ಮ ಉಪಾಧ್ಯಕ್ಷರಾದ ಮಂಜುನಾಥ್ ಅವರು, ಅಧ್ಯಕ್ಷರಾದ ಕೃಷ್ಣವೇಣಕ್ಕನವರು ಎಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಸ್ವಚ್ಛ ಗ್ರಾಮ ಮಾಡಬೇಕಂತ ನಾವು ಹೊರಟಿದ್ದೀವಿ. ಅದೇ ರೀತಿಯಾಗಿ ಸ್ವಚ್ಛ ಗ್ರಾಮ ಮಾಡಿ ನಾವು ಬೇರೆ ಪಂಚಾಯತಿಗಳಿಗೆ ಮಾದರಿ ಪಂಚಾಯತಿಯಾಗಿ ಮಾಡೋದಕ್ಕೆ ನಾವು ಶ್ರಮ ಪಡ್ತೀವಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ನಾವು ಇವಾಗ ಸ್ವಚ್ಛತೆಯ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ನಾಗರಿಕರು ಸ್ಪಂದಿಸಬೇಕು. ಪ್ರತಿಯೊಬ್ಬರಲ್ಲಿಯೂ ಈ ಅವೇರ್ನೆಸ್ ಬರಬೇಕು. ಈ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು. ನಮ್ಮ ಪಂಚಾಯತಿಯಿಂದ ಬಂದಾಗ ಗಾಡಿ ಅದನ್ನು ಹೆಂಗೋ ಕಾದ್ಬಿಟ್ಟು ಹಸಿ ಕಸ ಮತ್ತು ಒಣ ಕಸ ಅಂಥೇಳಿ ಮಾಡಿ ಸಪ್ರೇಟ್ ಮಾಡಿದರೆ ಮುಂದೆ ಅದು ಯುಟಿಲೈಸ್ ಆಗುತ್ತೆ. ಅದೇ ರೀತಿ ನಾಗರಿಕರು ಎಚ್ಚರಿಕೆಯಿಂದ ಇನ್ನು ಮುಂದೆ ಈ ಥರ ಇಲ್ಲಿ ಕಸ ಹಾಕಬೇಡಿ. ನಮ್ಮ ಪಂಚಾಯತಿಯವರು ಸುಮಾರು ಇವಾಗ ಎಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಹಾಗೂ ಮತ್ತು ರುಕ್ಮಿಣಿ ಕೃಷ್ಣವೇಣಿಯವರು ಮತ್ತು ನಾರಾಯಣ ಸ್ವಾಮಿಯವರು ಸಹ ಪಂಚಾಯತಿ ವೃಂದದವರೆಲ್ಲ ಈಗ ಶ್ರಮ ವಹಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಸಹ ಇಲ್ಲಿ ಕಸ ಯಾರು ಹಾಕ್ತಾರೆ ಅವರು ಬಂದು ಈ ಸಹಕಾರವನ್ನು ಕೊಡಬೇಕು ಅಂಥೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಸ್ವಚ್ಛತೆಯ ಬಗ್ಗೆ ಸ್ವಚ್ಛ ಇಲ್ಲಿ ಕಸ ಹಾಕಬಾರ್ದು, ಸ್ವಚ್ಛ ಭಾರತ ಅಂತೇಳಿ ಅಭಿಯಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಕಸನ ಗ್ರಾಮ ಪಂಚಾಯತಿ ಗಾಡಿಯಲ್ಲೇ ಹಾಕಬೇಕು ಅಂಥೇಳಿ ಮನವಿ ಮಾಡ್ಕೋತಾ ಇದ್ದೀವಿ.
ಈ ಗ್ರಾಮ ಪಂಚಾಯತಿ ವತಿಯಿಂದ ಭಾಳ ಅಮೂಲ್ಯವಾದಂಥ ಒಂದು ಕಾರ್ಯಕ್ರಮ ನಾಗರಿಕರ ಅನುಕೂಲಕ್ಕೋಸ್ಕರ ಪಂಚಾಯತಿಯವರು ಹಾಕಿಸು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ನಮ್ಮ ವತಿಯಿಂದ ಏನು ನಾಗರಿಕ ಬಂಧುಗಳ ಒಂದು ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇವರು ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ಸ್ವಾಗತಾರ್ಹ ಹಾಗೂ ನಾಗರಿಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಅದ್ರ ಕಡೆ ಗಮನ ಕೊಟ್ಟು ಕಸ ಕಡ್ಡಿಗಳನ್ನು ಯಾವ ರೀತಿಯಲ್ಲಿ ಎಲ್ಲಿ ಸಹ ಅದನ್ನು ಸಂಗ್ರಹಣೆ ಮಾಡಿ ಹಾಕಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು, ತಿಳ್ಕೊಳ್ತಕ್ಕದ್ದು ನಮ್ಮ ನಾಗರಿಕರಿಗೆ ಒಂದು ಕರ್ತವ್ಯ. ಇದರ ಕಡೆಗೆ ಹೆಚ್ಚು ಗಮನ ಕೊಟ್ಟು ಪಂಚಾಯಿತಿಯವರು ಈಗ ಹಾಕ್ಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡೋದ್ರ ಮುಖಾಂತರ, ಸಹಕರಿಸುವ ಮುಖಾಂತರ ನಾಗರಿಕರ ಒಂದು ಕರ್ತವ್ಯ ಎಂದು ಭಾವಿಸಿ ನಾನು ಈ ಸಂದರ್ಭದಲ್ಲಿ ತಮಗೆ ಕ್ರಮವನ್ನು ನಿಯೋಜಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅದರಲ್ಲಿ ಮುಖ್ಯವಾಗಿ ನಾರಾಯಣ ಸ್ವಾಮಿ ಅವರು ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವುದರ ಮುಖಾಂತರ ಭಾಳ ಅಮೂಲ್ಯವಾದ ಒಂದು ಕಾರ್ಯಕ್ರಮವನ್ನು ನಿಯೋಜಿಸಿದ್ದಾರೆ. ಅವರಿಗೆ ನಮ್ಮ ನಾಗರಿಕ ಬಂಧುಗಳ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ನಮ್ಮ ಗ್ರಾಮ ಪಂಚಾಯತಿಯಿಂದ ಈ ದಿವಸ ಸ್ವಚ್ಛತಾ ನಡೆ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅದು ಎಲ್ಲ ನಮ್ಮ ಪಂಚಾಯಿತಿ ಜನಗಳು ಮತ್ತು ನಮ್ಮ ಲೇಔಟಿನ ಜನಗಳು ಎಲ್ಲರೂ ಕಸನ ಎಲ್ಲೆಲ್ಲಿ ಜಾಗ ತೋರಿಸಿದ್ದಾರೆ ಅಲ್ಲಿಗೆ ಹಾಕಿ, ಗಾಡಿಗಳು ಬಂದಾಗ ದಯವಿಟ್ಟು ಗಾಡಿಗಳಿಗೆ ಹಾಕಿ ಯಾವ ಥರ ಸ್ವಚ್ಛತೆಯನ್ನು ಅಕ್ಕಪಕ್ಕ ಮಾಡಿ ಆರೋಗ್ಯ ಎಲ್ಲವನ್ನು ಪರಿಸರ ಎಲ್ಲವನ್ನು ಉಳಿಸ್ಬೇಕಂತ ದಯವಿಟ್ಟು ನಮ್ಮ ನಾಗರಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ. ಮತ್ತು ಇದಕ್ಕೆ ಸಪೋರ್ಟ್ ಕೊಟ್ಟ ನಮ್ಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ನಾರಾಯಣ ಸ್ವಾಮಿಗಳು, ಕೃಷ್ಣವೇಣಿ ಮೇಡಮ್ ಅವರು ಎಲ್ಲರಿಗೂ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ಮೊದಲನೇದಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥ ಕೊಡತಿ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸದಸ್ಯರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಲವಾರು ಬಾರಿ ಈ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಚ್ಚರಿಕೆ ಕೊಟ್ಟಿರ್ತಾರೆ, ಕಸ ಇಲ್ಲಾಂದ್ರಲ್ಲೇ ಹಾಕಬಾರ್ದು ಅಂತ. ಕಸಕ್ಕೆ ಆದಂಥ ವ್ಯವಸ್ಥೆ ವಾಹನಗಳಿದ್ದಾವೆ, ಪ್ರತಿಯೊಂದು ಮನೆ ಮುಂದೆ ಬರ್ತವೆ, ಕಸಗಳು ಅಲ್ಲೇ ಹಾಕಬೇಕು ಅಂತ. ಆದರೂ ನಾಗರಿಕರು ಎಚ್ಚರಿಕೆ ತಗೊಂಡಿಲ್ಲ. ಎಲ್ಲಂದ್ರಲ್ಲೇ ಕಸ ಹಾಕ್ಬಿಟ್ಟು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇವಾಗ ಆಲ್ರೆಡಿ ಮಳೆಗಾಲ ಆಗಿರೋದ್ರಿಂದ ಆ ಮಳೆ ನೀರಿಗೆಲ್ಲ ಕಸ ಕೊಚ್ಕೊಂಡೋಗಿ ಮನೆಗಳ ಮುಂದೆ ಬಂದು ಹಲವಾರು ಕಾಯಿಲೆ ಕಸಗಳೆಲ್ಲ ಬರ್ತಾ ಇದ್ದಾವೆ. ಹಲವಾರು ಮಾಧ್ಯಮಗಳಲ್ಲಿ ಇದನ್ನು ಪ್ರಕಟಣೆ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ನಾಗರಿಕರು ಈ ಪಂಚಾಯತಿ ಜೊತೆ ಕೈ ಜೋಡಿಸಿಲ್ಲ ಅಂದರೆ ಇದು ಎಷ್ಟು ದಿವಸ ಆದರೂ ಇದು ಹಾಗೆ ಅದೇ ರೀತಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ದಯವಿಟ್ಟು ಸಾರ್ವಜನಿಕರಲ್ಲಿ, ನಾಗರಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ದಯವಿಟ್ಟು ಕಸದ ವಾಹನಗಳಿಗೆ ಸಹಕರಿಸಿ ಪಂಚಾಯತಿಯವ್ರ ಜೊತೆ ಕೈ ಜೋಡಿಸಬೇಕಾಗಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಪಂಚಾಯಿತಿಯವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಆಲ್ರೆಡಿ ಕಸ ಎತ್ಕೊಂಡು ಹೋಗೋಕ್ಕೆ ವಾಹನ ಅರೇಂಜ್ ಮಾಡಿದ್ದಾರೆ. ಆದರೂ ಸ್ವಲ್ಪ ಪಬ್ಲಿಕ್ ಅಲ್ಲಿ ಇಲ್ಲಿ ಹಾಕ್ತಾ ಇರ್ತಾರೆ ಕಸ. ಸ್ವಲ್ಪ ನಮ್ಮ ಬಾಬು ಅಣ್ಣ ಮತ್ತು ಕೃಷ್ಣ ಬೆನಿಯಮ್ಮ ಚೇರ್ಮ್ಯಾನು ಅವರಿಂದ ತುಂಬ ನಮಗೆ ಸಪೋರ್ಟ್ ಆಗ್ತಾ ಇದೆ. Thank you.
ಕೊಡತಿ ಗ್ರಾಮ ಪಂಚಾಯತಿಯಿಂದ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಒಟ್ಟುಗೂಡಿ ನಾವು ಕಸ ಮುಕ್ತ ಗ್ರಾಮ ಮಾಡಬೇಕು ಅಂತ ನಾವು ಒಂದು 3 ವರ್ಷದಿಂದ ಪಣ ತೊಟ್ಟಿದ್ವಿ, ಆದರೆ ಆಗಿಲ್ಲ. ಈಗ ಕಸದಕ್ಕೆ ಅಂತ ನಾವು ನಾರಾಯಣಸ್ವಾಮಿ ಬಾಬು ಅವ್ರನ್ನ ಅಧ್ಯಕ್ಷರಂತ ಮಾಡಿದ್ದೀವಿ. ಅವರು ಏನೋ ಒಂದು ಸ್ಟೆಪ್ ತಗೊಂಡಿದ್ದಾರೆ. ನಾವು ಇವಾಗ ಕಸಕ್ಕೆ ಒಂದು ಇವಾಗ ನಾರಾಯಣಸ್ವಾಮಿ ಅವ್ರು ಹೇಳ್ದಂಗೆ ಒಂದು ಕಸದ ಘಟಕ ಮಾಡಬೇಕು. ಅದರಿಂದ ಹಸಿ ಕಸ, ಒಣ ಕಸ, ಅದರಿಂದ ಲಾಭ ಇದೆ, ಪಂಚಾಯತಿಗೂ ಲಾಭ ಇದೆ. ಆದರೆ ನಮ್ಮ ಸಾರ್ವಜನಿಕರು ಏನು ಮಾಡ್ತಾಯಿದ್ದಾರೆ, ಎಜುಕೇಟೆಡ್ಗಳೇ ಎಲ್ಲ ತಗೊಂಬಂದು ಬೇಕಾಬಿಟ್ಟಿಯಾಗಿ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟು ಹೋಗ್ತಾಯಿದ್ದಾರೆ. ಅವ್ರು ಎಜುಕೇಟೆಡು ಅವರು ಯಾರೋ ಹಾಕ್ದವಾಗ ಹಿಡ್ಕೊಂಡು ಇಲ್ಲ ಅವರು ಬೇರೆಯವ್ರಿಗೆ ಹೇಳಿದ್ರೆ ಇನ್ನು ಮಿಕ್ಕವರು ಹಾಕ್ದಿರ ಕಾಪಾಡ್ಕೊಬೋದು. ಈ ಕಸದಿಂದ ಏನಾಗ್ತಾಯಿದೆ ಅಂದರೆ ಸಾಂಕ್ರಾಮಿಕ ರೋಗಗಳು ಬರ್ತಾಯಿದೆ. ಆ ಪ್ಲಾಸ್ಟಿಕ್ ಅದೆಲ್ಲ ಕೊಳೆಯಲ್ಲ, ಅದರಿಂದ ಅಲ್ಲಿ ನೀರು ತುಂಬಿಕೊಂಡು ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ಅದರಿಂದ ಅನಾರೋಗ್ಯ. ಇವಾಗ ಅಲ್ಲಿ ಸ್ವಲ್ಪ ಹೊತ್ತು ನಾವು ಆ ಕಡೆ ಇದ್ರೇ ನಮ್ಗೆ ಸ್ಮೆಲ್ ಬರ್ತೈತೆ. ಆ ಸ್ಮೆಲ್ ಆವಾಗ ಇನ್ನೂ ಯಾರೋ ಪಕ್ಕದಲ್ಲಿ ಯಾರೋ ಇರ್ತಾರೆ, ಒಬ್ಬರು ಊರಲ್ಲಿ ಒಬ್ರಿಗೆ ಏನಾದರೂ ಒಂದು ಸಾಂಕ್ರಾಮಿಕ ರೋಗ ಬಂದರೆ ಊರೆಲ್ಲ ಹರಡುತ್ತೆ. ಆವಾಗ ನಾವೆಷ್ಟು ಬಾಧೆ ಬೀಳಬೇಕು, ಏನಂತಾರೆ ಆವಾಗ ಪಂಚಾಯತಿ ಕಡೆಯಿಂದ ಅದು ಮಾಡಿಲ್ಲ ಇದು ಮಾಡಿ. ಅದೇ ಎಜುಕೇಟೆಡ್ ಯಾಕೆ ಅದು ಅರ್ಥ ಮಾಡ್ಕೊತಾ ಇಲ್ಲ? ಇವಾಗ ಯಾರು ಹಾಕ್ದವಾಗ ಹಿಡ್ಕೊಂಡು ಇವಾಗ ನಾವು ಪಂಚಾಯತಿ ಕಡೆಯಿಂದ ವಾಟರ್ ಮ್ಯಾನ್ಗಳು, ಈ ಕಸದ ಈ ಸ್ಲೀಪರು ಅವರೆಲ್ಲನೂ ಈ ನಡುವೆ ಎಲ್ಲನೂ ನಮ್ಮ ಸರ್ಜಾಪುರ ರೋಡಲ್ಲಿ ಎಷ್ಟೋ ಜನನ ಹಿಡಿದು ಒಂದು 60-70 ಸಾವಿರ ದುಡ್ಡು ಟ್ಯಾಕ್ಸ್ ಇದಾಕ್ಬಿಟ್ಟು ಮಾಡಿದ್ದೀವಿ. ಆದರೆ ಇವಾಗ ನಾವೇ ನೋಡ್ತಾ ಇದ್ದೀವಿ, ನಾನೇ ಎಷ್ಟೋ ಕಿತ್ತ ನೋಡಿ ಎಷ್ಟೋ ಕಿತ್ತ ಹಿಡ್ಕೊಂಡಿದ್ದೆ. ಆ ಥರ ಒಬ್ರನ್ನಿಬ್ಬರನ್ನ ಹಿಡ್ಕೊಂಡ್ಬಿಟ್ರೆ ಆವಾಗ ಅವ್ರಿಗೆ ಭಯ ಬೀಳುತ್ತೆ, ಭಯ ಬರುತ್ತೆ. ಅದಕ್ಕೋಸ್ಕರ ಇನ್ನಾದರೂ ಯಾರೇ ಆಗಲಿ ನಮ್ಮ ಸಾರ್ವಜನಿಕರು ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ನಮಗೆ ಕೊಟ್ಟರೆ ಅದರಿಂದ ಎಲ್ರಿಗೂ ಅನುಕೂಲ. ಇದು ಮಾಡಲಿ ಅಂತ ನಮ್ಮ ಕೊಡತಿ ಗ್ರಾಮ ಕಸ ಮುಕ್ತ ಗ್ರಾಮ ಮಾಡಬೇಕಂತ, ಪಂಚಾಯತಿನ ಮಾಡಬೇಕಂತ ನಾವೆಲ್ಲ ಪಣ ತೊಟ್ಟಿದ್ದೀವಿ. ಅದಕ್ಕೆ ಸಾರ್ವಜನಿಕರು ಸಹಕಾರ ಕೊಡಬೇಕು.
ಎಲ್ಲರಿಗೂ ನಮಸ್ಕಾರ. ನಾವು ಮುನ್ರಾಜ್ VK ಅಂತ ಕೊಡತಿ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮದು ವಾಲೇಪುರ. ಏನು ನಾವು ಗೆದ್ದು ಆಯ್ಕೆಯಾಗಿ ಬಂದು 3 ವರ್ಷಗಳಾದರೂ ಕಸ ತೆಗೆಯೋದಕ್ಕೆ ನಾವು ಸುಮಾರು 4 ಊರುಗಳಿಗೂ ಒಂದೊಂದು ಗಾಡಿಯನ್ನು ಕೊಟ್ಟರು ಅಲ್ಲೂ ಏನು ಕಂಪ್ಲೀಟ್ ಆಗ್ತಾ ಇಲ್ಲ. ಏನು ಮನೆಗಳ ಹತ್ರ ಎತ್ಕೊಂಬಂದರೂ ಕೂಡ ರಸ್ತೆ ಬದಿಗಳಲ್ಲಿ ತಂದು ತಂದು ಸಾರ್ವಜನಿಕರು ಹಾಕ್ತಾ ಇರ್ತಾರೆ. ಆಗ್ತಾ ಇರೋದ್ರಿಂದ ಇವಾಗ ಅದನ್ನ ಯಾವುದೇ ಕಾರಣಕ್ಕೂ ಗಾಡಿಗಳಲ್ಲಿ ಸಾಗಿಸ್ತಾ ಇದ್ದಾರೆ. ಅಲ್ಲೂ ರಸ್ತೆ ಬದಿಗಳಲ್ಲಿರೋದು ಸಿಕ್ಕಾಪಟ್ಟೆ ಬಿದ್ದು ನಮ್ಮ ಸಾರ್ವಜನಿಕರಿಗೆಲ್ಲರಿಗೂ ಆರೋಗ್ಯಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದಕ್ಕೆ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಿಂದ ಒಂದು ಹೋದ ತಿಂಗಳಲ್ಲಿ ಒಂದು ಸಭೆಯನ್ನು, ಸಾಮಾನ್ಯ ಸಭೆಯನ್ನು ಕರೆದು ಸಭೆಯಲ್ಲಿ ತೀರ್ಮಾನಿಸಿ ಏನು ನಮ್ಮೆಲ್ಲರ ಎಲ್ಲರ ಒಗ್ಗಟ್ಟಿನಿಂದ ಒಮ್ಮತದಿಂದ ಒಂದು ತೀರ್ಮಾನ ತಗೊಂಡು ಕಸವನ್ನು ಕಸದ ಘಟಕ ಇಲ್ಲದ ಕಾರಣ ಕಸವನ್ನು ಹಾಕೋದಕ್ಕೆ ಜಾಗ ಇಲ್ಲ. ಆದ್ದರಿಂದ ಇವಾಗ ಅದಕ್ಕೆ ಸಂಬಂಧಪಟ್ಟ ಇವ್ರಿಗೆ ಒಂದು ಟೆಂಡರನ್ನು ಕರೆದು ಅವ್ರಿಗೆ ಕರೆಸಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಇವತ್ತು ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯಿತಿ ಅಭಿಯಾನ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಇವತ್ತು ಚಾಲನೆಯನ್ನು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಚಾಲನೆಯನ್ನು ಕೊಟ್ಟಿರೋದು ಇವಾಗ ನಮ್ಮ ಕಸದ ಘಟಕ ಆಗೋವರೆಗೂ ಇದೇ ಮುಂದುವರಿಯುತ್ತೆ. ಇದಕ್ಕೆ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಎಲ್ಲ ಊರುಗಳ ಸಾರ್ವಜನಿಕರು ನಮಗೆ ಇವಾಗ ಏನು ನಾವು ಒಂದು ಒಮ್ಮತದಿಂದ ಒಂದು ತೀರ್ಮಾನ ತಗೊಂಡು ಇವತ್ತು ಅಭಿಯಾನ ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯಿತಿ ಅಭಿಯಾನ ಇಟ್ಕೊಂಡು ಇವತ್ತು ಚಾಲನೆಯನ್ನು ಕೊಟ್ಟು ಇವತ್ತು ರಸ್ತೆಗಳ ಬದಿಯಲ್ಲಿರತಕ್ಕಂಥ ಎಲ್ಲದನ್ನು ಎಲ್ಲ ಊರುಗಳಲ್ಲೂ ತೆಗೆಯುವಂಥ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಎಲ್ಲರೂ ಆಗಮಿಸಿದ್ದಾರೆ. ಹಾಗೂ ಕಸ ತೆಗೆಯುವ ಗಾಡಿಗಳವರು ಎಲ್ಲ ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಕೊಡತಿ ಗ್ರಾಮ ಪಂಚಾಯತ್ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ, ನಮ್ಗೆ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರ ಎಲ್ಲ ಗ್ರಾಮಗಳ ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಗಳ ಸದಸ್ಯರಲ್ಲಿ ನಮ್ಮ ಸಾರ್ವಜನಿಕರಲ್ಲಿ ಮನವಿ ಮನವಿ ಬೇಡ್ಕೊತೀವಿ. ಎಲ್ಲರೂ ದಯವಿಟ್ಟು ಗಾಡಿಗಳು ಬರ್ತವೆ, ಗಾಡಿಗಳಿಗೆ ದಿನ ತಪ್ಪಿ ದಿನ ಗಾಡಿಗಳು ಬರ್ತವೆ, ಗಾಡಿಗಳಿಗೆ ಹಾಕಿ ಈ ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯನ್ನು ಸ್ವಚ್ಛ ಕೊಡತಿ ಗ್ರಾಮ ಪಂಚಾಯತಿ ಕಡೆಗೆ ಎಲ್ಲರೂ ಇದು ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ.
ಒಳ್ಳೆ ಅವೇರ್ನೆಸ್ ಪ್ರೋಗ್ರಾಮು ಎಲ್ಲರಿಗೂ ಒಳ್ಳೆಯದಾಗಲಿ, ಜನಗಳು ಒಂದು ಅವೇರ್ನೆಸ್ ಇರಬೇಕು, ನಮ್ಮದು ನಮ್ಮ ಮನೆ ಅಂತ ಆ ಥರ ಇರಬೇಕು ಎಲ್ಲರಿಗೂ ಒಳ್ಳೆಯದಾಗಲಿ.